ಇತಿಹಾಸ ಇರುವಂಥ ಶ್ರೀ ನಾಗನಾಥೇಶ್ವರ ದೇವಸ್ಥಾನದಲ್ಲಿ ಮೂರನೇ ಸೋಮವಾರಕ್ಕೆ ಎಲ್ಲ ಸಿದ್ಧತೆಗಳು ಸಹ ನಡೀತಾ ಇದೆ.
ದೇವರು ಇವತ್ತು ನಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡೋದಕ್ಕೆ ಆಶೀರ್ವಾದ ಮಾಡಿದ್ದಾರೆ.
ಮಧುಸೂದನ್ ರೆಡ್ಡಿಯವರು ಮತ್ತು ಅಂಬರೀಷ್ ರೆಡ್ಡಿಯವರು ಸಹ ಇವತ್ತಿನ ದಿನ ಮೂರನೇ ವಾರದ ಸೋಮವಾರದ ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದಾರೆ.
ಲಕ್ಷಾಂತರ ಜನ ಸೇರುವಂಥ ಮೂರು ಹಬ್ಬಗಳಾಗುತ್ತೆ. ಒಂದು ಶಿವರಾತ್ರಿ, ಒಂದು ಕಾರ್ತಿಕ ಸೋಮವಾರ ಮತ್ತು ಬ್ರಹ್ಮರಥೋತ್ಸವ.
ಕಾರ್ತಿಕ ಮಾಸ ಅಂತಂದ್ರೆ ಪ್ರತಿ ಕಾರ್ತಿಕ ಸೋಮವಾರದಂದು ಈಶ್ವರನ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆಗಳು ಹಾಗೆಯೇ ಲೋಕ ಕಲ್ಯಾಣಾರ್ಥಕವಾಗಿ ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೆಯುತ್ತವೆ. ಅಂತೆಯೇ ಬೆಂಗಳೂರಿನ ಹೆಬ್ಬಾಗಿಲು ಅಂತಲೇ ಖ್ಯಾತಿ ಗಳಿಸಿರುವಂತಹ ಬೆಂಗಳೂರು ದಕ್ಷಿಣದ ಬೇಗೂರಿನ ಇತಿಹಾಸ ಪ್ರಸಿದ್ಧ ನಾಗನಾಥೇಶ್ವರ ದೇವಾಲಯದಲ್ಲಿ ಪ್ರತಿ ಕಾರ್ತಿಕ ಸೋಮವಾರದಂದು ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನ ಪ್ರತಿ ಸೋಮವಾರ ಒಬ್ಬೊಬ್ರು ದಾನಿಗಳು ಮಾಡ್ತಾರೆ. ಹಾಗೆ ನಾಲ್ಕನೆಯ ಸೋಮವಾರ ಆಡಳಿತ ಮಂಡಳಿಯಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವೂ ಕೂಡ ನಡೆಯುತ್ತದೆ. ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಹಾಗೆ ಪದಾಧಿಕಾರಿಗಳಾದಂತಹ ಬೇಗೂರು ಲೋಕೇಶ್ ಅವರು, ಹಾಗೆ ಇನ್ನಿತರೆ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದರು. ಈ ಬಾರಿಯ ಮೂರನೇ ಕಾರ್ತಿಕ ಸೋಮವಾರದಂದು ಉದ್ಯಮಿಯಾಗಿರುವಂತಹ ಮಧುಸೂದನ್ ರೆಡ್ಡಿ ಮತ್ತು ಅಮರೀಶ್ ರೆಡ್ಡಿರವರ ನೇತೃತ್ವದಲ್ಲಿ ವಿಶೇಷವಾದಂತಹ ಪೂಜೆ ಮತ್ತು ಅನ್ನ ದಾಸೋಹ ಕಾರ್ಯಕ್ರಮ ನಡೆಯುತ್ತಿದೆ. ಇದಕ್ಕೆ ಸಮರೋಪಾದಿಯಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು, ಹಾಗೆ ಇಡೀ ದೇಗುಲದಲ್ಲಿ ವಿಶೇಷವಾದಂತಹ ವಿವಿಧ ಪುಷ್ಪಗಳಿಂದ ಅಲಂಕಾರ, ಹಾಗೆಯೇ ವಿದ್ಯುತ್ ದೀಪಾಲಂಕಾರ ಎಲ್ಲವೂ ಕೂಡ ನಡೆಯುತ್ತಿವೆ. ಈ ಒಂದು ಕಾರ್ತಿಕ ಸೋಮವಾರದ ವಿಶೇಷ ಕಾರ್ಯಕ್ರಮದ ಬಗ್ಗೆ ಮತ್ತು ದೇವಾಲಯದ ಇತಿಹಾಸದ ಬಗ್ಗೆಯೂ ಕೂಡ ಇಲ್ಲಿನ ಆಡಳಿತ ಮಂಡಳಿಯವರು ಮತ್ತು ನಾಳಿನ ದಾನಿಗಳಾಗಿರುವಂತಹ ಮಧುಸೂದನ್ ರೆಡ್ಡಿ ಹಾಗೂ ಇನ್ನಿತರ ಎಲ್ಲ ಮುಖಂಡರು ಕೂಡ ತಮ್ಮ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಪಾರ್ವತಿ ನಾಗೇಶ್ವರ ಸ್ವಾಮಿ ಸಮೇತ ಏನು ಪ್ರತಿ ವರ್ಷದಾಗೆ ಈ ವರ್ಷ ಸಹ ಕಾರ್ತಿಕ ಸೋಮವಾರ ಬಹಳ ವಿಶೇಷವಾಗಿ ಇತಿಹಾಸ ಇರುವಂಥ ಶ್ರೀ ನಾಗನಾಥೇಶ್ವರ ದೇವಸ್ಥಾನದಲ್ಲಿ ಸಾವಿರದ ನೂರು ವರ್ಷ ಇತಿಹಾಸ ಇರುವಂಥ ದೇವಸ್ಥಾನದಲ್ಲಿ ಈಗಾಗಲೇ ಮೂರನೇ ಸೋಮವಾರಕ್ಕೆ ಎಲ್ಲ ಸಿದ್ಧತೆಗಳು ಸಹ ನಡೀತಾ ಇದೆ. ಆ ಸೋಮವಾರದ ಅನ್ನದಾಸೋಹದ ಭಕ್ತಾದಿಗಳಾದಂಥ ಮಧುಸೂದನ್ ರೆಡ್ಡಿಯವರು ಮತ್ತು ಅಂಬರೀಷ್ ರೆಡ್ಡಿಯವರು ಸಹ ಇವತ್ತಿನ ದಿನ ಮೂರನೇ ವಾರದ ಸೋಮವಾರದ ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಭಕ್ತಾದಿಗಳು ಸೇರಿ ಒಂದಲ್ಲ ಒಂದು ಆ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಭಕ್ತಾಶಯರಲ್ಲಿ ವಿನಂತಿ ಏನಂತ ಹೇಳಿದ್ರೆ, ಮೂರನೇ ಸೋಮವಾರಕ್ಕೆ ವಿಶೇಷವಾಗಿ ಎಲ್ಲರೂ ಸಹ ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದವನ್ನು ಪಡೆದು ಅವರ ಸುಖ ಸಂಸಾ ಸುಖ ಸಂತೋಷಕ್ಕೆ ಅವ್ರ ಸಂಸಾರಗಳಲ್ಲಿ ಒಳ್ಳೆಯ ಶಾಂತಿ ನೆಮ್ಮದಿಯನ್ನು ಸಿಕ್ಕಲಿ ಅಂತೇಳಿ ತಮ್ಮ ತಮ್ಮ ಮಾಧ್ಯಮದ ಮುಖಾಂತರ ಅವಳಿಗೆ ತಿಳಿ ತಿಳಿಲಿಕ್ಕೆ ಬಯಸ್ತೇನೆ. ಹಾಗೆ ನಾಲ್ಕನೇ ಸೋಮವಾರ ಸಹ ವಿಶೇಷವಾಗಿರ್ತೈತೆ. ಸರಿಸುಮಾರು ಲಕ್ಷ ದೀಪೋತ್ಸವ ದೀಪ ಹಚ್ಚುವ ಮುಖಾಂತರ ಎಲ್ಲರೂ ಸಹ ಭಕ್ತ ಭಕ್ತಶಯರು ದೇವಸ್ಥಾನಕ್ಕೆ ಮತ್ತು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು, ದರ್ಶನವನ್ನು ಪಡಿಬೇಕಂತೇಳಿ ಭಕ್ತಶಯಲ್ಲಿ ವಿನಂತಿಸಿಕೊಳ್ತೇನೆ. ಮತ್ತು ಮೂರನೇ ವಾರದಲ್ಲಿ.
ಒಂದು ಹತ್ತು ವರ್ಷ ಹಿಂದೆಗಡೆ ಒಂದು ಐವತ್ತು ಕೆ ಜಿ ಸಿಹಿಯಿಂದ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದು. ದೇವರು ಇವತ್ತು ನಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡೋದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಆ ನಾಗನಾಥೇಶ್ವರನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ. ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಹಿತೈಷಿ ಹಿತ ಹಿತೈಷಿಗಳಿಗೂ ಒಳ್ಳೇದು ಮಾಡಲಿ. ಬಂದಂಥ ಭಕ್ತಾದಿಗಳು ಆ ನಾಗನಾಥೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಜೊತೆಯಲ್ಲಿ ಇದೊಂದೇ ನಾವೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವಾಗ ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಹಾಗೂ ನಮ್ಮ ಎಮ್ ಎಲ್ ಎ ಕೃಷ್ಣಪ್ಪನವರು, ನಮ್ಮ ಸತೀಶ್ ರೆಡ್ಡಿಯವರು ಹಾಗೂ ನಮ್ಮ ವಂಗಸಂದ್ರ ಸೀನಣ್ಣವರು, ನಮ್ಮ ಎಲ್ಲ ಲೋಕಣ್ಣನವರು, ಸ್ವಾಮಿಯವರು ಎಲ್ಲರನ್ನು ಕೈ ಜೋಡಿಸಿದ್ದಕ್ಕೆ ಈ ಮಟ್ಟಕ್ಕೆ ಇದು ಯಶಸ್ವಿಯಾಗಿ ಸಾಗ್ತಾಯಿದೆ. ಆ ದೇವರು ನಮಗಿನ್ನೂ ಶಕ್ತಿ ಕೊಟ್ಟರೆ ನಾವಿನ್ನೂ ಮಾಡ್ಬೋದು, ಮಾಡ್ತೀವಿ. ಈ ನಾಗನಾಥೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾಳೆ ಬರೋ ಮೂರನೇ ಸೋಮವಾರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಆ ದೇವರ ಕೃಪೆ ಅಲ್ಲಿ ಪಾಳ್ಕೊಳ್ಬೇಕು, ಆ ಆ ನಾಗನಾಥೇಶ್ವರನ ಆಶೀರ್ವಾದ ಪಡಿಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಳೆ ರಜೆ ಇರೋದ್ರಿಂದ ಕಾರಣ ಎಲ್ಲ ಬಂದು ಮನೆಯಲ್ಲಿರೋರು ಎಲ್ಲರೂ ಬಂದು ದರ್ಶನ ಪಡೆದು ನಾಗನಾಥೇಶ್ವರನ ಕೃಪೆಗೆ ಪಾತ್ರರಾಗಲಿ ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ.
ಕಾರ್ತಿಕ ಮಾಸದ ಮೂರನೆಯ ಪೂಜೆ ಇದೀಗ ಒಂದು ನಾಳೆ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಭಾಗದ ನಮ್ಮೆಲ್ಲರ ಮಾರ್ಗದರ್ಶಿ ಹಿರಿಯರಾದಂಥ ಎಂ ಕೃಷ್ಣಪ್ಪನವರು ಮತ್ತು ಶ್ರೀನಿವಾಸ ವ್ಯವಸ್ಥಾಪನಾ ಸಮಿತಿಯ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ತುಂಬ ವಿಜೃಂಭಣೆಯಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ದಿನ ಏನು ಮೂರನೇ ಕಾರ್ತಿಕ ಸೋಮವಾರದ ಪೂಜೆಯ ಮತ್ತು ಅನ್ನದಾನ ವ್ಯವಸ್ಥೆಯನ್ನು ನಮ್ಮ ಅಂಬರೀಷ್ ಅಂಬರೀಷ್ ರೆಡ್ಡಿಯವರು ಮತ್ತು ಮಧುಸೂದನ್ ರೆಡ್ಡಿಯವರು ತುಂಬ ವ್ಯವಸ್ಥಿತವಾಗಿ ಬರುವಂಥ ಸುಮಾರು ಒಂದು ಐವತ್ತು ಸಾವಿರ ಜನಕ್ಕೆ ಅನ್ನದ ದಾಸೋಹ ಸಹ ಮಾಡ್ತಿದ್ದಾರೆ. ಹಾಗೆ ಮುಂದಿನ ಸೋಮವಾರ, ಕೊನೆಯ ಸೋಮವಾರ, ಅದರಲ್ಲೂ ವಿಶೇಷವಾಗಿ ಸುಮಾರು ಒಂದು ಲಕ್ಷ ಜನ ಸೇರುವ ಒಂದು ನಿರೀಕ್ಷೆ ಇದೆ ಅಂತ ಈಗಾಗಲೇ ಎಲ್ಲ ಮಾಧ್ಯಮಗಳು ಹೇಳ್ತಿದೆ. ಯಾಕಂದರೆ ಕಳೆದ ಆರು ವರ್ಷಗಳಿಂದ ತುಂಬ ವ್ಯವಸ್ಥಿತವಾಗಿ ಒಂದು ವ್ಯವಸ್ಥಾಪನಾ ಸಮಿತಿ ಮತ್ತು ಬೇಗೂರು ಮತ್ತು ಚಿಕ್ಕಬೇಗೂರು ಮತ್ತು ಸುತ್ತ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಸೇರಿ ಈ ಒಂದು ಈ ಕಾರ್ಯವನ್ನು ವ್ಯವಸ್ಥೆ ವ್ಯವಸ್ಥಿತವಾಗಿ ಮಾಡ್ತಿದ್ದಾರೆ. ಆದ್ದರಿಂದ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಈ ಒಂದು ದೇವಾಲಯಕ್ಕೆ ನಮ್ಮ ಒಬ್ಬ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿ ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ, ಈ ಒಂದು ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಹಾಗೆ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ಮತ್ತೆ ಈ ಒಂದು ವ್ಯವಸ್ಥಿತವಾಗಿ ನಡೆಯುವಂಥ ಪೂಜಾ ಕಾರ್ಯಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲ ಭಕ್ತಾದಿಗಳು ಈ.
ಸಂಜೆ ನಡೆಯುವಂಥ ಕಾರ್ಯಕ್ರಮ ದ್ವಂದ್ವ ಪಿಟೀಲು ವಾದನದ ಸಂಗೀತ ಕಚೇರಿಯನ್ನು ಸಹ ಅವರು ಸಹ ಅವರೇ ಈ ಒಂದು ದಾನಿಗಳಾಗಿ ಪ್ರಯೋಜಕರಾಗಿದ್ದಾರೆ.
ನಾಳೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಡಳಿತ ಮಂಡಳಿಯ ಕೆಲವು ಕಾನೂನುಗಳಿಗೆ ಬದ್ಧವಾಗಿ ದೇವರ ದರ್ಶನವನ್ನು ನಿಶಬ್ದವಾಗಿ ಭಗವಂತನ ದರ್ಶನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಕೆಲಸ ಭಕ್ತಾದಿಗಳದಾಗಿರುತ್ತದೆ. ದಯಮಾಡಿ ಎಲ್ಲರೂ ಬನ್ನಿ. ಈ ಒಂದು ಇತಿಹಾಸ ಪ್ರಸಿದ್ಧ ಕೆಂಪೇಗೌಡರ ಆಡಳಿತದಲ್ಲಿ ನಾನೂರು ವರ್ಷಗಳ ಆಡಳಿತದಲ್ಲಿ ಇರತಕ್ಕಂಥ ಬೇಗೂರು ಗ್ರಾಮ, ಬೇಗೂರು ಗ್ರಾಮ ಬೆಂಗಳೂರು ಇತಿಹಾಸವಾದ ಗ್ರಾಮ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಯಲ್ಲಿ ಪಾತ್ರರಾಗಿ.
ಸಾರಿ ನಾಲ್ಕು ಬ ಸೋಮವಾರಗಳು ಭರ್ಜರಿಯಾಗಿ ಸೊ ಕಾರ್ತಿಕ ಸೋ ಮಾಸವನ್ನು ಆಚರಿಸ್ತಾ ಇದ್ದೀವಿ. ಈಗ ಎರಡು ಕಾರ್ತಿಕ ಸೋಮವಾರ ಮುಗಿದು ಈಗ ಮೂರನೇ ಕಾರ್ತಿಕ ಸೋಮವಾರ ನಾಳೆ ಪ್ರಾರಂಭವಾಗಲಿದೆ. ಇದನ್ನು ಅನ್ನದಾಸೋಹವಾಗಿ ನಮ್ಮ ಮಧುಸೂದನ್ ರೆಡ್ಡಿಯವರು ಹಾಗೂ ಅಂಬರೀಷ್ ರೆಡ್ಡಿಯವರು ತುಂಬ ಚೈತ್ರ ಡೆವಲಪರ್ಸ್ ತುಂಬ ಬ ಒಂದು ಅನುಕೂಲವಾಗಿ ಬಂದಂಥ ಭಕ್ತಾದಿಗಳಿಗೆ ಯಾರಿಗೂ ತೊಂದರೆ ಆಗ ಆಗದ ಹಾಗೆ ಪ್ರಸಾದವನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಅವರಿಗೆ ದೇವರು ಅವರ ಕುಟುಂಬಗಳಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ಈ ಸಾರಿ ಒಂದು ವಿಶೇಷ ಏನು ಅಂದರೆ, ಯಾವ ಸಾರಿ ಇಲ್ಲದು ಈ ಸಾರಿ ನಾಲ್ಕು ಸೋಮವಾರಗಳನ್ನು ಸಾಯಂಕಾಲ ಒಂದು ಸಂಗೀತ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ದೀವಿ. ಈ ಮೂರನೇ ವಾರನೂ ನಮ್ಮ ಮಧುಸೂದನ್ ರೆಡ್ಡಿ ಹಾಗೂ ಅಂಬರೀಷ್ ರೆಡ್ಡಿ ಅವರಿಂದ ಹೈದ್ರಾಬಾದ್ನ ಒಂದು ಸಂಗೀತ ವಯಲಿನ್ ಸಂಗೀತ ಮುಖಾಂತರ ಜನಗಳನ್ನ ರಂಜಿಸ್ತಾ ಇದ್ದೀವಿ. ಹಾಗೂ ಮುಂದಿನ ವಾರ ನಾಲ್ಕನೇ ಸೋಮವಾರ ತಮಿಳುನಾಡಿನಿಂದ ವೀರಮಣಿ ಅವರು ಸಂಗೀತ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ದಯಮಾಡಿ ಎಲ್ಲ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬಂದು ಆ ಸ್ವಾಮಿನ ದರ್ಶನ ಪಡೆದು ಒಬ್ಬ ಆ ಆಶೀರ್ವಾದನ ಸ್ವೀಕರಿಸಬೇಕು ಅಂದ್ಕೊ ಇದು ಮಾಡ್ತಾಯಿದ್ದೀವಿ. ಆಮೇಲೆ ಮತ್ತೊಂದು ಮುಖ್ಯವಾಗಿ ಹೇಳಬೇಕಾದ್ರೆ, ಈ ದಿನ ಈ ನಮ್ಮ ದೇವಸ್ಥಾನದ ಒಂದು ಅಭಿವೃದ್ಧಿಗೆ ನಮ್ಮ ಶಾಸಕರಾದ ಎಂ ಕೃಷ್ಣಪ್ಪನವರು ಹಾಗೂ ಪಕ್ಕದ ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸತೀಶ್ ರೆಡ್ಡಿಯವರು ಹಾಗೂ ಶ್ರೀನಿವಾಸ ರೆಡ್ಡಿಯವರು ಹಾಗೂ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದಂಥ ಸೀನಣ್ಣನವರ ಮುಖಾಂತರ ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತಾದಿಗಳಿಂದ ಈ ದೇವಸ್ಥಾನದ ಕೆಲಸಗಳು ವಿಜೃಂಭಣೆಯಿಂದ ನಡೆಯುತ್ತಿದೆ. ಆದ್ದರಿಂದ ಹಾಗೂ ಹಿಂದಿನ ಸಮಿತಿಯವರು ಇದಕ್ಕೆ ಈ ಕೆಲಸಗಳಿಗೆ ತುಂಬ ನಮಗೆ ಪ್ರೋತ್ಸಾಹ ಕೊಟ್ಟು ಕೈ ಜೋಡಿಸಿದ್ದಾರೆ. ಅವ್ರಿಗೂ ದೇ ಅವರ ಕುಟುಂಬವ್ರಿಗೂ ದೇವರು ಆರೋಗ್ಯ ಆಯುಷ್ಯ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.